ಸರ್, ನಿಮ್ಮ ಹೆಸರು?
ಸಿ ಎನ್ ಲಕ್ಷ್ಮೀನಾರಾಯಣ ಅಂತ.
ಹಾ, ಇವತ್ತಿನ ಪ್ರಸ್ತುತ ದಿನಗಳಲ್ಲಿ ನಾವು ನೋಡೋ ಪ್ರಕಾರ ತಂದೆ ತಾಯಿಗೆ ವಯಸ್ಸಾಯ್ತು ಅಂತ ವೃದ್ಧಾಶ್ರಮಕ್ಕೆ ಸೇರಿಸ್ತಾ ಇದ್ದಾರೆ. ಇದರಿಂದ ತುಂಬಾ ತಂದೆ ತಾಯಿಗಳು ವೃದ್ಧಾಶ್ರಮದಲ್ಲಿ ಕಣ್ಣೀರಿಡ್ತಾ ಇದ್ದಾರೆ.
ಇವಾಗ ಅವ್ರ ಹಂಗ್ ಮಾಡಿದ್ರೆ ಅವ್ರ ಮಕ್ಳು ಅವ್ರಿಗೆ ಹಂಗೆ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್. ಆದ್ರೆ ಇವತ್ತು ಆ ತಂದೆ ತಾಯಿಗಳು ಕಣ್ಣೀರಿಡ್ತಾ ಇದಾರಲ್ಲ ವೃದ್ಧಾಶ್ರಮಗಳಲ್ಲಿ, ಅದ್ರ ಬಗ್ಗೆ ಏನ್ ಹೇಳ್ತೀರಾ ಅಂತ?
ಅದ್ರ ಬಗ್ಗೆ ಕಾಲ ಚೇಂಜ್ ಆಗೋಗಿದ್ದೆ.
ಹ್ಮ್ ಹ್ಮ್
ನಮ್ಮ ಕಾಲಕ್ಕೂ ಈ ಕಾಲಕ್ಕೆ ಜಾಸ್ತಿ ಡಿಫ್ರೆನ್ಸ್ ಆಗೈತೆ.
ಹ್ಮ್
ಈಗಿನ ಮಕ್ಕಳೆಲ್ಲ ganja, ಎಣ್ಣೆ, ಶೋಕಿ, ಲೇಡೀಸು ಅದೇ, ಹುಡುಗಿರು ಅದೇನೆ.
ಹ್ಮ್ ಹ್ಮ್ ಹ್ಮ್
ಇದೇ ಪಾರ್ಕಾಗ ನೀವು ನೋಡಿದ್ರೆ ಹಿಂದ್ಗಡೆ ಹೋದ್ರೆ ಗೊತ್ತಾಗುತ್ತೆ ಚಿಕ್ಕ ಚಿಕ್ಕ ಹುಡುಗಿದಿರೆಲ್ಲ ಏನ್ ಮಾಡ್ತಾರಂತ.
ಹ್ಮ್ ಹ್ಮ್ ಹ್ಮ್
ನೀವು ಒಂದ್ಸಲ ವಿಸಿಟ್ ಹಾಕಿ ನೋಡ್ರಿ. ಆ ಪಕ್ಕದ ಗಲ್ಲಾಗ ನೋಡಿರೋ ganja ಹೊಡಿತಾರೆ.
ಹ್ಮ್ ಹ್ಮ್
ಇಲ್ಲಿ ಪೊಲೀಸ್ ವ್ಯವಸ್ಥೆ ಸರಿ ಇಲ್ಲ.
ಹ್ಮ್ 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 ಹ್ಮ್
ಬಸವೇಶ್ವರ ನಗರ, ರಾಜೀವ್ ನಗರ ಅಟ್ಯಾಚ್ ಇದ್ದು ಇಲ್ಲಿ ಸರಿ ರೌಂಡ್ಸ್ ಬರ್ತಾ ಇಲ್ಲ ಪಾರ್ಕ್ ಒಳಗಡೆ.
ಓಕೆ. ಹ್ಮ್ ಹ್ಮ್
ಪಾರ್ಕ್ ಒಳಗಡೆ ರೌಂಡ್ಸ್ ಬಂದ್ರೆ ಚಿಕ್ಕ ಮಕ್ಳ ಹೆಣ್ಮಕ್ಳೆಲ್ಲ ಹಾಳಾಗೋದೆಲ್ಲ ಸ್ವಲ್ಪ ಕಂಟ್ರೋಲ್ ಮಾಡ್ಬೋದು.
ಗೊತ್ತಾಗುತ್ತೆ ಅಂತ. ಓಕೆ ಓಕೆ.
ಇವಾಗ ನೀವು ಎಕ್ಸ್ ನೀವು ಹೋಗಿ ಒಂದ್ ಸ್ವಲ್ಪ ನೋಡ್ರಿ ಹಿಂದಗಡೆ ಬ್ಯಾಕ್ ಸೈಡ್ ಎಲ್ಲ ಈ ಏರಿಯಾ ಸ್ಟೇಷನ್ ಒಂದ್ ಸ್ವಲ್ಪ ಇನ್ಫಾರ್ಮ್ ಮಾಡ್ರಿ ನೀವು.
ಹ್ಮ್ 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 ಓಕೆ ಓಕೆ. ಯಾಕೆ ಯುವ ಜನತೆ ಈ ರೀತಿ ಆಗ್ತಿದೆ ಅಂತ?
ಇವಾಗೆಲ್ಲ ಯಾರು ಕೆಲಸ ಕಷ್ಟ ಬಿದ್ದು ಕೆಲಸ ಮಾಡೋರು ಯಾರು ಇಲ್ಲ.
ಹೌದು.
ಈಸಿಯಾಗಿ ಕಾಸು ಬರಬೇಕು, ಈಸಿಯಾಗಿ ಎಂಜಾಯ್ ಮಾಡಬೇಕು.
ಹ್ಮ್ ಹ್ಮ್
ಇವಾಗ ಬದುಕದೆ ಮೂವತ್ತು ವರ್ಷ ಅನ್ಕೊಂಬಿಟ್ಟವ್ರು ಯುವ ಜನತೆ.
ಹೌದು. ಹ್ಮ್
ಅದಕ್ಕೋಸ್ಕರ ಈ ಥರ ಹಾಳಾಗ್ತಾವ್ರೆ ಅಷ್ಟೇನೆ.
ಹ್ಮ್ ಹ್ಮ್ ಹ್ಮ್
ಇವಾಗ ನಾವೆಲ್ಲ ಕಷ್ಟ ಬಿದ್ದು ಕೆಲಸ ಮಾಡ್ತೀವಿ, ಇನ್ನು ಐವತ್ತು ವರ್ಷ ಆದ್ರೂ ಹಿಂಗೆ ಇದ್ದೀವಿ. ಇವಾಗೆಲ್ಲ ಯುವ ಜನತೆ ಏನಪ್ಪ ಅಂದ್ರೆ ಅವ್ನ ಹತ್ತು ವರ್ಷಕ್ಕೆ ಸಿಗರೇಟ್ ಹೊಡಿತಾನೆ, ಹದಿನೈದು ವರ್ಷಕ್ಕೆ ganja ಹೊಡಿತಾನೆ, ಹಂಗಾಗ್ಬಿಟ್ಟಿದೆ.
ಹ್ಮ್ ಹ್ಮ್ ಓಕೆ. ಕೊನೆಯದಾಗಿ ಇಂತಹ ಮಕ್ಕಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ವೃದ್ಧಾಶ್ರಮಕ್ಕೆ ಸೇರಿಸುವಂತ?
ಮೇಡಮ್, ಇಲ್ಲಿ ಏನಾಗೈತೆ ಅಂದ್ರೆ ಒಂದ್ ಸೈಟ್ ಇದ್ರೆ ಯಾರೋ ಬಂದು ಬಿಲ್ಡಿಂಗ್ ಕಟ್ಕೊಂಡು ಬಾಡಿಗೆ ಬರ್ತೈತೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಅಪ್ಪ ಅಮ್ಮನೂ ರೆಸ್ಪಾನ್ಸ್ ಇಲ್ಲ ಬೆಂಗಳೂರಾಗೆ.
ಹ್ಮ್ ಹ್ಮ್
ಮತ್ತೆ ಮಕ್ಳ ಬಗ್ಗೆ ಚಿಕ್ಕ ಮಕ್ಳೇ ಕೇರ್ ತಗೊಂತಾರೆ, ಮಕ್ಳು ದೊಡ್ಡವರಾದ ಕೇರ್ ಮಾಡಲ್ಲ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಹತ್ತನೇ ಕ್ಲಾಸ್ ಎಂಟನೇ ಕ್ಲಾಸ್ ಮೊಬೈಲ್ ಕೊಡಿಸ್ತಾರೆ, ಮೊಬೈಲಾಗ ಎಲ್ಲ ನೋಡ್ತಾರೆ.
ಹ್ಮ್ ಹ್ಮ್
ಆ ಥರ ಆಗ್ಬಿಟ್ಟು ಈ ಚಟಗಳಿಗೆ ಬಿದ್ದ ಹೆಣ್ಮಕ್ಳು ಗಂಡು ಮಕ್ಳು ಎಲ್ಲ ಹಾಳಾಗ್ತಾವ್ರೆ.
ಹ್ಮ್ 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 ಓಕೆ. ಶೋಕಿ ಮಾಡಕ್ಕೆ ಎಲ್ಲ ಮಕ್ಕಳ ಹತ್ರ ದುಡ್ಡು ಇರತ್ತೆ, ಎಲ್ಲ ಇರತ್ತೆ, ಆದ್ರೆ ಅಪ್ಪ ಅಮ್ಮನಿಗೆ ಊಟ ಹಾಕೊಳಕ್ಕೆ ಹಾಕೋಕೆ ದುಡ್ಡಿಲ್ಲ ಅಂತಾರೆ.
ಅಪ್ಪ ಅಮ್ಮ ಕೊಡ್ತಾರೆ. ಅದೇ ಇಲ್ಲಿ ಅಪ್ಪ ಅಮ್ಮ ಏನ್ ಮಾಡ್ತಾರೆ, ಅಪ್ಪ ಅಮ್ಮ ಕಟ್ನಿಟ್ಟಾಗಿ ಮಕ್ಳನ್ನ ಬೆಳೆಸಿದ್ರೆ ಅವರು ಮಕ್ಳು ಜವಾಬ್ದಾರಿ ತಗೊಂತಾರೆ, ಒಳ್ಳೆ ಎಜುಕೇಶನ್ ಮಾಡ್ತಾರೆ, ಒಳ್ಳೆ ಪುಂಡ್ರ ಸಹವಾಸ ಮಾಡಲ್ಲ, ರೆಡಿ ಆಗ್ತಾರೆ.
ಹ್ಮ್ ಹ್ಮ್
ಈ ಅಪ್ಪ ಅಮ್ಮ ಯಾವಾಗ ಕಾಸು ಕೊಡ್ತಾರೆ ಎಸ್ ಎಲ್ ಸಿಗೆ ಗಾಡಿ?
ಹ್ಮ್ ಹ್ಮ್ ಹ್ಮ್
ಇವಾಗ ಇದೇ ಏರಿಯಾದಾಗ ನೀವು ಎಷ್ಟು ಜನ ನೋಡ್ತೀರಾ ನೋಡ್ರಿ, ಚಿಕ್ಕ ಚಿಕ್ಕ ಮಕ್ಳೆಲ್ಲ ಗಾಡಿ ಓಡಿಸ್ಕೊಂಡು ಹೋಗ್ತಾರೆ.
ಹ್ಮ್ ಹ್ಮ್ ಹೌದು.
ಪೊಲೀಸರು ಹಿಡ್ಕೊಂಡ್ರೆ ಅದು ಅಫೇರ್, ಅದು ಅಫೆನ್ಸ್ ಅದೆಲ್ಲ.
ಹ್ಮ್ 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 ಹ್ಮ್
ಆದ್ರೆ ಅಪ್ಪ ಅಮ್ಮದಿರಿಗೆ ಗೊತ್ತಾಗಲ್ಲ, ಏನ್ ನನ್ನ ಮಗ ಎಸ್ ಎಲ್ ಸಿ ಪಾಸ್ ಆಗೋಣ ಒಂದು ಗಾಡಿ ಕೊಡಿಸ್ತಾರೆ, ಎಂಟನೇ ಕ್ಲಾಸ್ ಪಾಸ್ ಆದ್ರೆ ಮೊಬೈಲ್ ಕೊಡಿಸ್ತಾನೆ.
ಹ್ಮ್
ಆ ಮಕ್ಳು ಏನ್ ಮಾಡ್ತವೆ ಎಲ್ಲ ಅದಾಗೆ ನೋಡಿ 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 ಹಾಳಾಗ್ತವೆ.
ಹೌದು. ಹ್ಮ್
ಈ ತರ ತಂದೆ ತಾಯಿನ ಮಕ್ಳು ಹಾಳು ಮಾಡ್ತಾರೆ. ಇನ್ನು ಮಕ್ಳು ಎಲ್ಲಿ ಸಾಕ್ತಾರೆ?
ಹ್ಮ್ ಹ್ಮ್
ಅವ್ನ್ ganja ಹೊಡೆದು ಮಲಿಕೊಂತಾನೆ, ಅವ್ನ ಕೆಲಸ ಎಲ್ಲಿ ಮಾಡ್ತಾನೆ?
ಹೌದು. ಹ್ಮ್
ಎಣ್ಣೆ ಹೊಡೆದು ಮಲಿಕೊಂತಾನೆ, ಕೆಲಸ ಎಲ್ಲಿ ಮಾಡ್ತಾನೆ?
ಹ್ಮ್ ಹ್ಮ್
ಮದುವೆ ಮಾಡ್ಕೊಟ್ರೆ ಹುಡುಗಿಯರಿಗೆ ಅನ್ನ ಹಾಕ್ಬೇಕು ಅಂತ ಎಷ್ಟೋ ಜನ ಮದ್ವೆನೇ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಆ ತರ ಪರಿಸ್ಥಿತಿ ಇವಾಗ. ಏನಿದ್ರು ನಾಲ್ಕು ದಿವಸ ನೋಡ್ತಾರೆ, ಅದೆಲ್ಲ ಬರಲ್ಲ.
ದುಡಿಬೇಕು, ಜವಾಬ್ದಾರಿ ಬರುತ್ತೆ ಅಂತ ಮದ್ವೆ ಆಗ್ತಿಲ್ಲ ಅಂತ.
ಹೌದು, ಮತ್ತೆ ನಾಲ್ಕು ದಿವಸ ಇಲ್ಲಿ ಚೆಂಗ್ಳುಗಳು ಇರ್ತಾರೆ, ನೋಡ್ತಾರೆ, ಹೋಗ್ಬಿಡ್ತಾರೆ.
ಹ್ಮ್
ನೀವು ಎಕ್ಸಾಂಪಲ್ ನೋಡ್ರಿ, ಇಲ್ಲಿ ಹಿಂದಗಡೆ ಹೋಗಿ ನೋಡ್ರಿ, ಇದೇ ಪಾರ್ಕಾಗ ಏನೇನು ವ್ಯವಹಾರ ನಡೆಯುತ್ತೆ ಅಂತ.
ಹ್ಮ್ ಓಕೆ ಓಕೆ thank ಎಲ್ಲ ವೀಕ್ಷಕರೇ, ಏನೆಲ್ಲ ಹೇಳಿದ್ರು ಅಂತ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಗ್ಲೋರಿ ಟಿವಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಶಕ್ತಿ.